ಏನ್ ಅಡಿಗೆ ಮಾಡ್ತಾ ಇದ್ದೀರಿ ಮಕ್ಕಳಿಗೆ?
ಸರಿ, ಅನ್ನ ಸಾಂಬಾರು
ಹಾ, ಎಲ್ಲಿದೆ ಅನ್ನ ಸಾರು?
ಮಗಿ ಹುಷಾರಿಲ್ಲ, ಬಾರಪ್ಪ ಬಂದು ಕರ್ಕೊಂಡು ಹೋಗಪ್ಪ.
ಸಾಂಬಾರ್ ಎಲ್ಲಿದೆ?
ಹೊಟ್ಟೆ ಮಾಡಿದ್ರು, ಬಿಸಿಬೇಳೆ ಮಾಡಿದ್ರು.
ಸಾಂಬಾರ್ ಎಲ್ಲಿ? ಸಾಂಬಾರ್ ನೋಡ್ಬೇಕು ನಾನು, ಎಲ್ಲಿದೆ ಸಾಂಬಾರ್?
ಪಲಾವ್ ಮಾಡಿದ್ಯಾ?
ಹ್ಞೂ, ಪಲಾವ್ ಮಾಡಿದ್ರು.
ಪಲಾವ್ ಮಾಡಿದೀವಿ ಸರ್.
ಏ ಬರಪ್ಪ ಇಲ್ಲಿ, ಸ್ಪೂನ್ ತಗೋಬರ, ತಗೋನಿ ತಗೋಬನ್ನಿ ಅಮ್ಮ. ನಡಿಯಪ್ಪ ಹೊರಗಡೆ ನಡಿಯಮ್ಮ.
ಸರ್ ಬಿಡಿ ಸರ್.
ಸೌಟ್ ಇರ್ಲಿ ಇರ್ಲಿ, ಏನಿಲ್ಲ, ಸೌಟ್ ತಗೋಬರ್ರಿ.
ನಾನು ಬ್ಲೀಚಿಂಗ್ ಪೌಡರ್ ಕೊಟ್ಟು ಸರ್, ಜಾಗ ಬಿದ್ದಿದ್ದೀನಿ ಹೇಳಿದ್ದೀನಿ.
ಬರಕ್ಕೆ ಹೇಳ್ತೀನಲ್ಲ, ಅದಕ್ಕೆ ಬಂದೇ ಇಲ್ಲ ಅಂತ.
ನಮಗೆ ಜಾಗ ಜಾಗ ಬೀಳ್ತಿದೆ, ನಮ್ಗೆ ವಯಸ್ಸಾಯ್ತು.
ಯಾರೇ ಪಲಾವ್ ಅಂತ ಹೇಳಿದ್ರು ನಿಮ್ಗೆ?
ಬೇಳೆ ಪಲಾವ್ ಮಾಡಿದ್ರು.
ಏನ್ ಬೇಳೆ ಪಲಾವ್ ಇದು? ಅನ್ನ ಸಾರು ಕಲ್ಸಿಟ್ಟಾಗಿದೆ.
ಹುಷಾರಿಲ್ಲ ಕಣ.
ಬೇಳೆ ಜಾಸ್ತಿ ಕೊಡಲ್ಲ.
ಸರ್ ನಮಗೆ
ಏ ನೋಡಿ, ಒಂದ್ ನಿಮಿಷ ನಾನು ಹೇಳ್ತೀನಿ.
ಇಲ್ಲ, ಹದಿನೈದು ದಿವಸ ಆಯ್ತು ಬಾಲ.
ಇದು ಮಾಡಬಾರ್ದು, ತಿಳ್ಕೊಳ್ಳಿ.
ಮಕ್ಕಳು ಟೋಟಲ್ ಇರೋ ಮಕ್ಳು ಎಷ್ಟು? ಕೊಡಿ ಇಲ್ಲಿ ಕೊಡಿ, ಎರಡು ದಿವಸ ಕೊಡಿ.
ಇಲ್ಲ, ಇನ್ಚಾರ್ಜ್ ಇರೋದ್ರಿಂದ
ನೋಡಿ, ಒಂದ್ ನಿಮಿಷ ನಾನು ಹೇಳ್ತೀನಿ. ಈ ತರ ಫುಡ್ ಮಾಡಿ ನಾನು ಒಪ್ಪಲ್ಲ. ನಿಮ್ ಮಕ್ಳಿಗೆ ಈ ತರ ಫುಡ್ ಕೊಡ್ತೀರಾ ನೀವು? ಯಾಕೆ ಫುಡ್ ತೋರಿಸಿ?
ಅಂದ್ರೆ ತರಕಾರಿ ಇರಲಿಲ್ಲ ಸರ್ ನಮಗೆ, ಹಂಗಾಗಿ ತರಕಾರಿ ಕೊರತೆ ಇಲ್ಲ, ತರಕಾರಿ ಕೊರತೆ ಇಲ್ಲ, ಬೇಳೆ ಸಾಂಬಾರು ಕೊಡಿ ಅಷ್ಟೇ.
ಯಾಕೆ ತರಕಾರಿ? ಹಾ, ಕರೆಕ್ಟಾಗಿ ಹೇಳಿ. ಸಿ ಡಿ ಪಿ ಫೋನ್ ತಗೋಪ್ಪ,
ಅದಕ್ಕೆ ಪಲಾವ್ ಅಂತೀರಿ?
ತರ್ ತರಕಾರಿ ಮಾಡ್ತಿಲ್ಲ.
ಸಿ ಡಿ ಪಿ ಫೋನ್ ಕೊಡಪ್ಪ ಇಲ್ಲಿ. ಅನ್ನ ಸಾಂಬಾರು ಮಾಡುವ ಪಲಾವ್ ಮಾಡಿದ್ವಿ ಅಂತ ಹೇಳ್ತಾರೆ, ಮತ್ತೆ ಇದು ಹೆಂಗ್ ಪಲಾವ್ ಮಾಡ್ತಾರೆ ಮೇಡಮ್? ಇಲ್ಲಿ ನಾನು ಆಕ್ಚುಲಿ ಚಿಕ್ಕಬಾಗ್ನಲ್ಲಿ ಇದ್ದೀನಿ ಮೇಡಮ್. ಆಕ್ಚುಲಿ ಪಲಾವ್ ಅಂತಾರೆ ಮೇಡಮ್, ಇದೇನು ಅನ್ನ ಸಾಂಬಾರ್ನ ಕಲ್ಸಿಟ್ಟಿದ್ದಾರೆ ಮೇಡಮ್. ಆ ಆ ಸಾಂಬಾರ್ ಒಳಗಡೆ ಒಂದ್ ತರಕಾರಿನೇ ಇಲ್ಲ, ಬೇಳೆ ಬಿಟ್ರೆ ಏನು ಇಲ್ಲ ಮೇಡಮ್ ಅದ್ರೊಳಗಡೆ. ಮೇಡಮ್ ಇವ್ರಿಗೆಲ್ಲ ಏನ್ ಬೇಕು ಫುಡ್ ಎಲ್ಲ ಇದೆಲ್ಲ ಕೊಡಲ್ಲ ಮೇಡಮ್ ಆಕ್ಚುಲಿ.
ಹಾಂ, ಹೇಳಿ ಹೇಳಿ.
ಮತ್ತೆ ತರಕಾರಿ ಒಂದು ಏನು ತರಕಾರಿ ಇಲ್ಲ ಅಂತಾರಲ್ಲ ಮೇಡಮ್, ಏನ್ ಕತೆ ಇದು?
ತರಕಾರಿ ಇಲ್ಲ ಸರ್, ತರಕಾರಿ ಕೊಟ್ಟಿಲ್ಲ ಸರ್, ತರಕಾರಿ ಕೊಟ್ಟಿಲ್ಲ, ತರಕಾರಿ ಇಲ್ಲ,
ಹ್ಮ್ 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 ಬಟ್ ಇದು ಹಾ ಹಾ
ತರಕಾರಿ ಇಲ್ಲ, ಬೇಳೆ ಇದೆ. ಆ, ಮತ್ತೆ ಇನ್ನ ಪೌಡರ್ ಇದೆ, ಮಸಾಲೆ ಪೌಡರ್ ಇದೆ.
ಹ್ಮ್
ಆ, ಜೊತೆಗೆ ಅನ್ನ ರೈಸ್ ಕೊಡ್ಬೇಕು, ರೈಸ್ ಹಾಕಿ ಅವರು ಅನ್ನ ಸಾಂಬಾರ್ ಮಾಡ್ಬೇಕು. ಬೇಳೆ ತರಕಾರಿಗಳನ್ನ, ತರಕಾರಿ ಒಂದು ಗರ್ಭಿಣಿ ಬಾಣಂತಿ ಅರ್ಧ ತರಕಾರಿ ಕೊಡ್ತೀವಿ, ಇಬ್ರಿಗೆ ಕೊಡಲ್ಲ ಸರ್.
ಗರ್ಭಿಣಿ ಬಾಣಂತಿಯರು ಎಷ್ಟು ಜನ ಇದ್ದಾರೆ?
ಇಬ್ರೇ ಸರ್.
ಗರ್ಭಿಣಿ ಬಾಣಂತಿ ಐವತ್ತೈದು ಪೈಸೆ ಒಂದಿನ ತರಕಾರಿ ಸರ್.
ಎಲ್ಲಿ ತರಕಾರಿ? ಸರಿ, ಗರ್ಭಿಣಿಯರು ತರಕಾರಿ ಕೊಟ್ಟಿದ್ದೀರಾ?
ಯಾರಿಗೆ?
ಒಂದಿನಕ್ಕೆ ಐವತ್ತೈದು ಪೈಸೆ ಸರ್.
ಇಲ್ಲಿವರೆಗೆ ಕೊಟ್ಟಿಲ್ಲ ಸರ್, ಇವಾಗ ಕೊಟ್ಟಿರೋದು ಅದನ್ನ
ನೀವು ಮೇಡಮ್ ಆಗಾಗ ಬಂದು ಫುಡ್ ಕ್ವಾಲಿಟಿನೇ ಚೆಕ್ ಮಾಡ್ಬೇಕು ಮೇಡಮ್. ಈ ಫುಡ್ ಕ್ವಾಲಿಟಿ ಚೆಕ್ ಮಾಡ್ಬೇಕು ಮೇಡಮ್. ಆಕ್ಚುಲಿ ಇಲ್ಲಿ ಏನಿದೆ ಅನ್ನ ಸಾಂಬಾರು ಈ ಕಿಚಡಿ ಕಲ್ಸಿಟ್ಟಂಗೆ ಕಲ್ಸಿಟ್ಟಿದ್ದಾರೆ ಮೇಡಮ್. ನೋಡಿ ಮೇಡಮ್, ಆಕ್ಚುಲಿ ಸ್ವಲ್ಪ ಮಕ್ಕಳಿಗೆ ಮೇಡಮ್ ಫುಡ್ ಅಲ್ಲಿ ಕ್ವಾಲಿಟಿ ಇದೆ, ಮತ್ತೆ ಇಲ್ಲಿ ಕುಡಿಯಕ್ಕೆ ನೀರಿನ ವ್ಯವಸ್ಥೆನೂ ಇಲ್ಲ ಮೇಡಮ್. ಹೌದು ಮೇಡಮ್, ನಾನೇ ಕೊಡಿಸ್ತೀನಿ, ನೀವು ನನಗೆ ಕೇಳಿ, ನಾನೇ ಕೊಡಿಸ್ತೀನಿ ವಾಟರ್ ಫಿಲ್ಟರ್ನ. ನಾ ನಿಮ್ಗೊಂದು ತಣ್ಣೀರು ಬಿಸಿನೀರು ಎರಡರದ್ದು ನಾನು ಕೊಡಿಸ್ತೀನಿ, ನೀವು ನಮ್ಮ ಹತ್ರ ಕೇಳಿ ಮೇಡಮ್. ಪಾಪ ಮಕ್ಳು ಕುಡಿಲಿ, ಆ ಬಡ ಮಕ್ಳು ಪರಿಸ್ಥಿತಿ ಏನಾಗುತ್ತೆ ಮೇಡಮ್? ಮತ್ತೆ ಇನ್ನೊಂದು ಏನ್ ಗೊತ್ತಾ ಮೇಡಮ್, ಇದು ರೂಫಿಂಗ್ ಎಲ್ಲ ಫುಲ್ ಆಲ್ಮೋಸ್ಟ್ ಅಲ್ಲಿ ಹಾಳಾಕಾಗಿದೆ. ಪಕ್ಕದಲ್ಲಿ ಶಾಲಾ ಬಿಲ್ಡಿಂಗ್ ಇದೆ, ಬಿ ಓಗೆ ಹೇಳ್ತೀನಿ ಮೇಡಮ್, ಶಿಫ್ಟ್ ಮಾಡಿ ಮೇಡಮ್ ಅಲ್ಲಿಗೆ. ಇದು ಯಾವಾಗಿಂದಮ್ಮ ಇದು?
ಸರ್. ಈಗ ಬಂದಿರೋದು, ಈ ತಿಂಗಳು ಬಂದಿರೋದು.
ಇದೇನಮ್ಮ ಇದು ಹಾಲ್ ಪೌಡ್ರ್ ಇದು?
ಸಾಲ್ ಪೌಡ್ರು.
ನಿಮಿಷ ನೋಡಪ್ಪ, ಕ್ಲೀನಾಗಿ ಇದೆಲ್ಲ ಇಟ್ಕ. ನಾವು ಅಮಿತ್ ಅಣ್ಣಂಗೆ ಫೋನ್ ಮಾಡ್ಕೊಂಡು ಇದು ಸ್ಯಾಂಪಲ್ ಟೆಸ್ಟಿಂಗ್ ಕೊಡ್ಬೇಕು ಇಲ್ಲಿ.
ಇಲ್ಲ ಸರ್, ಹುಷಾರಿಲ್ಲ ಅವನಿಗೆ.
ಅಲ್ಲ ಆಯ್ತು, ನೀವು ಇಷ್ಟೊಂದೆಲ್ಲ ಮುಚ್ಚಬೇಡಿ, ಇಷ್ಟು ಮುಚ್ಚಿದ್ರೆ ಸಾಕು ನೀವು. ಹಾ
ಜ್ವರ ಇದೆ. ಅವ್ರ ಮನೆಗೆ ಹೇಳಿದ್ದೀನಿ ಸರ್.
ಏನಮ್ಮ ಇಷ್ಟೊಂದು ಜ್ವರ ಬಂದಿದೆಯಲ್ಲ ಮಗುಗೆ, ಎಷ್ಟೊತ್ತಾಯ್ತು ಫೋನ್ ಮಾಡಿ?
ಅವ್ರ ಮನೆಗೆ ಫೋನ್ ಮಾಡಿದ್ದೀನಿ ಸರ್, ಈಗ ಬರ್ತೀವಿ.
ಜಾಸ್ತಿ ಇದೆ ಜ್ವರ, ಯಾವ ಕರ್ಕೊಂಡು ಫೋನ್ ಮಾಡಿ, ಇನ್ನೊಂದ್ಸತಿ ಫೋನ್ ಮಾಡಿ.
ಅಲ್ಲಿ ಮನೆ ಮೇಲೆ ಇದೆ ಸರ್, ಬರ್ತೀವಿ ಈಗ ಅಂತ ಹೇಳಿದ್ದಾರೆ.
ರಿಪೀಟ್.